ಒಬ್ಬ ಯೂಟ್ಯೂಬರ್, ಅವನ ಹೆಸರು ಹೇಳಕ್ಕೆ ಆಸೆ ಅನಿಸುತ್ತೆ, ಎಲ್ಲರಿಗೂ ಗೊತ್ತಿದೆ. ಹಾ, ಮುಕಳೆಪ್ಪ. ಅವ ಯಾರಪ್ಪ ಅಂತಂದ್ರೆ ಮುಕಳಿ ಅಪ್ಪ. ಏನ್ ಹೆಸರು ಇಟ್ಕೊಳ್ತಾರೋ ಏನು ಗೊತ್ತಿಲ್ಲ. ಅವ ಪಾಕಿಸ್ತಾನದಿಂದ ಒಬ್ಬರು ಬಂದಿದ್ದ ಕಸಾಬ. ಏನ್ ಕಸಾಬೋ ಏನ್ ಹೆಸರು ಅರ್ಥನೇ ಆಗುದಿಲ್ಲ. ಅವನು ಒಂದ್ ಕಡೆ ಹೇಳಿದಾನೆ, ಹೇಳ್ತಾನ ಅವನು, ಒಬ್ರು ಯಾರೋ ಕೇಳಿದ್ರಂತೆ, ನಿನ್ನ ಯೂಟ್ಯೂಬ್ನಲ್ಲಿ ಬರೇ ಹಿಂದೂ ಹುಡುಗಿಯರೇ ಇದಾರಲ್ಲ, ಯಾಕೆ ಮುಸ್ಲಿಂ ಹುಡುಗಿ ಇಲ್ಲ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬಂದ್ ಬಿಡ್ತಾರೆ, ಮುಸ್ಲಿಂ ಹುಡುಗಿಯರು ಹಾಗೆ ಬರುದಿಲ್ಲ ಅಂತ ಹೇಳ್ತಾನ ಅವನು. ಬಡ್ಡಿ ಮಗನೇ, ನಿನ್ನ ಸೊಕ್ಕ ಅಡಗಿಸ್ತೇವೆ, ಹಿಂದೂ ಹುಡುಗಿಯರು ಆ ರೀತಿ ದುಡ್ಡು ಕೊಟ್ರೆ ಬರ್ತಾರೆ ಅಂತನ್ನುವಂತಹದ್ದು ಸೊಕ್ಕಿನಿಂದ ಮಾತಾಡ್ತಿಯಲ್ಲ, ಇನ್ನು ಹೇಗೆ ಯೂಟ್ಯೂಬ್ ನಡೆಸ್ತೀನಿ ನೋಡೋಣ. ನಿನ್ನ ಯೂಟ್ಯೂಬ್ ನೋಡಿದವ್ರು ಯಾರು ಅಂತಂದ್ರೆ ಹಿಂದೂಗಳೇ ನೋಡ್ತಾರ, ಅವ್ರು ಹಿಂದೂಗಳೇ, ಶೇರ್ ಮಾಡ್ತಾ ಇರೋದು ಹಿಂದೂಗಳೇ, ಅದನ್ನ ಬೇರೆ ಬೇರೆ ರೀತಿಯ ಪ್ರಚಾರ ಮಾಡ್ತಾ ಇರುವಂತವ್ರು ಹಿಂದೂಗಳೇ. ನಾನು ಎಲ್ಲಾ ಹಿಂದೂಗಳು ಯಾರ್ಯಾರು ನೋಡ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಹೇಳಿದಾನ ಅವನು, ದುಡ್ಡು ಕೊಟ್ರೆ ಬರ್ತಾರೆ ಅಂತ ಅನ್ನುವಂತ ಸೊಕ್ಕಿನ ಮಾತು ಹೇಳಿದಂತ ಅವನಿಗೆ ಯೂಟ್ಯೂಬ್ ಅನ್ನ ನೋಡೋದನ್ನ ನಿಲ್ಲಿಸ್ಬೇಕು, ಶೇರ್ ಮಾಡೋದನ್ನ ನಿಲ್ಲಿಸ್ಬೇಕು, ಟೋಟಲ್ ಬಹಿಷ್ಕಾರ ಬ್ಯಾನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತಾ ಇದ್ದೇನೆ ನಿಮಗೆ. ಇಲ್ಲಾದ್ರೆ ಇದೇ ವ್ಯಕ್ತಿಯ ಮೂಲಕ ನಮ್ಮ ಮನೆ ಒಳಗಡೆ ಇರುವಂತ ಹೆಣ್ಣು ಮಕ್ಕಳನ್ನ ಫಸಾಯಿಸ್ತಾರೆ. ಅಲ್ಲಿವರೆಗೆ ಜಾಗೃತಿ ಆಗುವ, ಅಲ್ಲಿವರೆಗೆ ಹೋಗಕ್ ಹೋಗ್ಬೇಡ.